ಏನ್ರಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ನಮ್ಮ Mandya Janara Santhe ಚಾನೆಲ್ನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ನಮ್ಮ ಯೂಟ್ಯೂಬ್ ರಾಮಕನ್ಗೆ ಸಪೋರ್ಟ್ ಮಾಡ್ರಿ. ವ್ಯೂಸು ಕೂಡ ಚೆನ್ನಾಗಿ ಬರ್ತಾ ಇದೆ, ಒಳ್ಳೊಳ್ಳೆ ಸಬ್ಸ್ಕ್ರೈಬರು ಕೂಡ ಬರ್ತಾ ಇದ್ದಾರೆ. ಇದೇ ರೀತಿ ಒಂದು ನೀವು ಸಪೋರ್ಟ್ ಮಾಡ್ತಾ ಇದ್ರೆ ನಮಗೆ ವಿಡಿಯೋ ಮಾಡೋಕ್ಕೆ ಒಂದು ಒಳ್ಳೆ ಮೋಟಿವೇಶನ್ ಸಿಗುತ್ತೆ. ಏನಪ್ಪ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡ್ರಿ.
ಲೂನಾ ಮೇಲೆ ನನ್ನ ಮೈನಾ, ಕುಲ್ಕಿಸಬೇಡ್ವೆ ಎಮ್ಮೆ ನಿನ್ನ ಮೈನಾ, ನಿನ್ನ ಮೈನಾ.
ಲೇ ಮಂಜ, ನನ್ನ ಎಮ್ಮೆಗೆ ಏನ್ ಹಾಡು ಅಂತ ಹೇಳ್ತೀಯೋ? ನೀನ್ ಆಡೋ ಹಾಡಿಗೆ ಎಮ್ಮೆ ಓಡೋಗ್ಬಿಡ್ಬೇಕು ಕಣ. ಚೂರಾದ್ರೂ ಚೆನ್ನಾಗಿರೋದು ಆಡಲೇ.
ಲೇ ಕಮಲಮ್ಮ, ಕಣ್ ಕಾಣ್ತಾದ? ಯಾರೋ ಹುಚ್ಚ ಅನ್ಸುತ್ತೆ ಕಣೆ. ನೋಡು, ಎಮ್ಮೆ ಮೇಲೆ ಬತ್ತಾವನೆ, ಬೋ ಖುಷಿ ಆಗಿ ಬತ್ತಾವನಲ್ಲೇ. ಚೆನ್ನಮ್ಮ, ನನ್ಗೂ ಹಂಗೆ ಅನಿಸ್ತೈತೆ, ಇವ್ನು ಯಾರೋ ಹುಚ್ಚನೇ ಇರ್ಬೇಕು. ಏನು ಸಿಕ್ಕಿಲ್ಲ ಅಂತ ಎಮ್ಮೆ ಮೇಲೆ ಬತ್ತಾವನಲ್ಲೇ. ಅದೇನೆ ಮಂಜನ ಹಿಂದ್ಗಡೆ ಕುತ್ಕೊಂಡ್ ಬತ್ತಾವನಲ್ಲೇ. ಈ ಮಂಜಿಗೆ ಬುದ್ಧಿ ಇಲ್ವೇನೆ? ಆ ಹುಚ್ಚಿನ ಜೊತೆ ಬತ್ತಾವನಲ್ಲ. ಲೋ ಮಂಜ, ನಿಂಗೆ ಆಟ ಆಡಕ್ಕೆ ಯಾರು ಸಿಕ್ಕಿಲ್ವೇನೋ? ಎಮ್ಮೆ ಮೇಲೆ ಕುತ್ಕೊ ಬರೋ ಹುಚ್ಚನೇ ಸಿಕ್ಕಿದ್ದು. ಲೇ ಇಳಿಯೋ, ಎಲ್ಲಾನ ಎಮ್ಮೆ ಉಳಿಸ್ಬಿಡ್ತದ ನಿನ್ನನ್ನ.
ಯಪ್ಪ, ಇವ್ರೇನು ನನ್ನನ್ನ ಹುಚ್ಚನ್ ಮಾಡ್ಬಿಟ್ರು. ಈ ಅಮ್ಮ ಏನು ನನ್ನ ಹುಚ್ಚ ಅಂತವಳೆ. ಅಲ್ಲಿ ನೋಡಿದ್ರೆ ಕುಡ್ಕ ಸಿಕ್ತಾ, ಇಲ್ಲಿ ನೋಡಿದ್ರೆ ಅಮ್ಮ ನನ್ನ ಹುಚ್ಚ ಅಂತವ್ರೆ. ಈ ಊರಿನ ಜನರು ಎಲ್ಲ ಉಲ್ಟಾ ಪಲ್ಟಾ ಅವ್ರಲ್ಲಪ್ಪ. ಇನ್ನ ನಾನ್ ಮದ್ವೆ ಆಗೋ ಹೆಣ್ಣು ಇನ್ನೆಂಗವಳೋ ಗೊತ್ತಿಲ್ವಲ್ಲ. ಲೇ ಮಂಜ, ಏನೋ ನಿಮ್ ಊರಿನ ಜನದ ಕತೆ.
ಅಣ್ಣ, ನೀವೇನು ಹೆದರ್ಕೋಬೇಡ್ರಿ. ಹೊಸ್ದಾಗಿ ಎಮ್ಮೆ ಮೇಲೆ ಬಂದಿದ್ದೀರಲ್ಲ, ಅದಕ್ಕೆ ಇವ್ರಿಗೇನೋ ಆಶ್ಚರ್ಯ ಆಗ್ಬಿಟ್ಟು ನಗ್ತಾವ್ರೆ. ಇರ್ರಿ, ನಾನು ಹೇಳ್ತೀನಿ ಅವ್ರಿಗೆ. ಕಮಲಮ್ಮ, ಚೆನ್ನಮ್ಮ, ಏನಕ್ಕೆ ನಗ್ತಾ ಇದ್ದೀರಾ ಹಿಂಗೆ? ಲೋ ಮಂಜ, ನೀನೇನೋ ಎಮ್ಮೆ ಮೇಲೆ ಬಂದ್ಬಿಟ್ಟಿದ್ಯಾ? ಆಟ ಆಡಕ್ಕೆ ಯಾರು ಸಿಕ್ಕಿಲ್ವಾ? ಈ ಹುಚ್ಚಿನ ಜೊತೆ ಬಂದಿದ್ಯಲ್ಲೋ, ಇಳಿಯೋ ಬೇಗ.
ಮಾವ್, ನಿಂಗೇನ್ ತಲೆಗಿಲೆ ತಿರುಗ್ತೈತಾ? ನನ್ನ ಹುಚ್ಚ ಅಂತಿದ್ರಲ್ಲ, ನಿಮ್ ಊರಲ್ಲಿ ಇರೋರೆಲ್ಲ ಹುಚ್ಚರು. ಬರ್ಬೇಕಾದ್ರೆ ಅವ್ನ ಯಾವನ ಕುಡ್ಕ ಸಿಕ್ತಾ, ಇಲ್ಲಿ ನೋಡಿ ನನ್ನನ್ನು ಹುಚ್ಚ ಅಂತ ಇದೆಯಾ ನೀನು?
ಅಲ್ಲ ಕಣಣ್ಣ, ನೀನ್ ಎಮ್ಮೆ ಮೇಲೆ ಬರ್ತಾ ಇದೆಯಲ್ಲ, ಅದಕ್ಕೆ ನನ್ಗೆ ನಗ ಬಂದ್ಬಿಡ್ತು.
ಮಾವ್, ಎಮ್ಮೆ ಮೇಲೆ ಬರೋರೆಲ್ಲ ಹುಚ್ಚರ, ಒಳ್ಳೆಯವರು ಎಮ್ಮೆ ಮೇಲೆ ಬರ್ತಾರೆ. ಮಾವ್, ನೀನ್ಯಾಕಮ್ಮ ನಮ್ಮ ಎಮ್ಮೆ ಬಾಯ್ ಬಿಟ್ಟಂಗೆ ಬಿಟ್ಕೊಂಡೇ ಇದ್ಯಾ? ಮುಚ್ಚಮ್ಮ ನಿನ್ ಬಾಯ್ನ.
ಅಣ್ಣ, ಯಾರು ನಮ್ಮೂರ್ಗೆ ಎಮ್ಮೆ ಮೇಲೆ ಬಂದಿಲ್ಲ, ನೀನೇ ಬಂದಿರೋದು. ಅದಕ್ಕೆ ನೋಡಿ ನನಗೇನೆ ಒಂಥರ ಆಗೋಯ್ತು, ಅದಕ್ಕೆ ಬಾಯೇ ಬಿಟ್ಕೊಂಡಿದೆ.
ಮಾವ್, ಎಮ್ಮೆ ಮೇಲೆ ಬರೋದ್ರಿಂದ ಎಷ್ಟು ಒಳ್ಳೇದು ಅಂತ ನಿಮ್ಗೆ ಯಾರಿಗಾನ ಗೊತ್ತಾ? ಬೈಕೋ ಕಾರೆಲ್ಲ ಓಡಾಡಿದ್ರೆ ಪೆಟ್ರೋಲು ಡೀಸೆಲ್ ಎಲ್ಲ ಹಾಕಿಸ್ಬೇಕಾಯ್ತದೆ, ಯಾವಾಗ್ಲೂ ದುಡ್ಡು ಖರ್ಚಾಯ್ತದೆ. ಆ ಕಾರ್ನ ಮೇಂಟೈನ್ ಮಾಡಕ್ಕೆ ದುಡ್ಡು ಕೊಡ್ಬೇಕಾಯ್ತದೆ. ಆ ಬೈಕ್ನ ಅವಾಗವಾಗ ಸರ್ವಿಸ್ ಮಾಡಿಸ್ಬೇಕಾಯ್ತದೆ, ಕಾರ್ನು ಸರ್ವಿಸ್ ಮಾಡಿಸ್ಬೇಕಾಯ್ತದೆ. ಅದಕ್ಕೆಲ್ಲ ಯಾವಾಗ್ಲೂ ದುಡ್ಡು ಸುರಿತಾನೆ ಇರ್ಬೇಕು. ಈ ಎಮ್ಮೆಗೆ ಏನು ಸುರಿಯಂಗಿಲ್ಲ. ನಿಮ್ಗೇನ ಗೊತ್ತೇನ್ರಮ್ಮ? ಅಲ್ಲಿ ಬಿಡೋದು ಒಂದೇ ಗೊತ್ತು ನಿಮ್ಗೆ. ಇರೋ ವಸ್ತುನ ಹೆಂಗ್ ಉಪಯೋಗ ಮಾಡ್ಕೋಬೇಕು ಅಂತ ತಿಳ್ಕೋಬೇಕು ಕಣ್ರಮ್ಮ. ಬರೀ ಎಮ್ಮೆಗೆ ಹುಲ್ಲು ಬೂಸ ಇಕ್ಬಿಟ್ಟು ಕೊಡ್ಕೆಲ್ ಕಟ್ಟಾಕ್ಬಿಟ್ಟು ಹಾಲ್ ಕರ್ಕೊಳ್ಳೋದಲ್ಲ, ಅದರಿಂದ ಏನೇನ್ ಪ್ರಯೋಜನ ಆಯ್ತದೆ ಅಂತಾನು ತಿಳ್ಕೋಬೇಕು.
ಕಮಲಮ್ಮ, ಚೆನ್ನಕ್ಕ, ಇಬ್ರು ಚೆನ್ನಾಗಿ ಕೇಳ್ಕೊಳ್ರಿ. ಕೊಟ್ಕೆಲಿ ಎಮ್ಮೆನ ಕಟ್ಟಕದಲ್ಲ, ಹಿಂಗೂ ಬಳಸ್ಕೋಬಹುದು ಎಮ್ಮೆನ. ಹೌದು ಕಣಣ್ಣ, ನಮ್ಮ ಮನೆಯಪ್ಪ ಡೈಲಿ ಬಂದು ಪೆಟ್ರೋಲ್ಗೆ ಕಾಸು ಕೊಡು, 100 ರೂಪಾಯಿ ಕೊಡು, 200 ರೂಪಾಯಿ ಕೊಡು ಅಂತ ಪೀಡಿಸ್ತಾನೆ. ಈ ಐಡಿಯಾ ನಂಗೆ ಬರ್ಲೇ ಇಲ್ವಲ್ಲ ಅಣ್ಣ?
ಅವನ್ಗೋಗಿ ನಮ್ಮ ಮನೆ ಅಪ್ಪಂಗೆ ಇವತ್ತು ಹೇಳ್ತೀನಿ, ಎಲ್ಲಾನ ಹೋಗ್ಬೇಕಾದ್ರೆ ಎಮ್ಮೆ ಎತ್ಕೊಂಡು ಹೋಗು, ಎಮ್ಮೆ ಮೇಲೆ ಕುತ್ಕೊಂಡು ಎಲ್ಗಾದ್ರೂ ಹೋಗು, ನನ್ ಪೆಟ್ರೋಲು ಡೀಸೆಲ್ ಕಾಸು ಕೊಡಕ್ಕಾಗಲ್ಲ ಅಂತ. ಓ, ಈ ಐಡಿಯಾ ನಂಗೆ ಮುಂಚೆನೆ ಹೊಳಿಬೇಕಾಯ್ತು. ಒಳ್ಳೆ ಐಡಿಯಾ ಹುಡುಕಿದ್ಯಾ, ಮಿಸ್ ಮಾಡ್ಕೋಬೇಡ. ಇನ್ಮೇಲೆ ಚೆನ್ನಪ್ಪಂಗೆ ಬರೀ ಎಮ್ಮೆನೆ ಕೊಟ್ ಕಳ್ಸು ಎಲ್ಲೋದ್ರೇನು. ಅಯ್ಯ ಮಂಜ, ನಮ್ಮ ಯಜಮಾನ್ರು ಬೆಳಗ್ಗೆ ಮಾರ್ಕೆಟ್ ಕೊಟ್ಬರ್ತೀನಿ, ಬಸ್ಗೆ ಬಸ್ ಚಾರ್ಜ್ ಕೊಡು ಅಂತ ಕೇಳಿದ್ರು. ನನಗೆ ಈ ಐಡಿಯಾ ಬರ್ಲೇ ಇಲ್ವಲ್ಲೋ, ಎಮ್ಮೆ ಇತ್ತು ನಮ್ಮ ಮನೇಲಿ, ಎಮ್ಮೆ ಬಿದ್ದಾವೆ, ಎಮ್ಮೆ ಮೇಲೆ ಹೋಗು, ಬಸ್ ಚಾರ್ಜ್ಗೆ ದುಡ್ಡಿಲ್ಲ ಅಂತ ಹೇಳಿದ್ರೆ ಆಯ್ತಿತ್ತು. ಥೂ, ನಂಗೆ ತಲೆಗೆ ಹೊಳಿಲೇ ಇಲ್ಲ ಇದು. ಬಸ್ಸಿಗೆ ಕಾಯೋದೇ ಬೇಡ, ಈ ತರದೊಂದು ಎಮ್ಮೆ ಇದ್ರೆ ಸಾಕು, ಮದ್ವೆ, ಮುಂಜಿ, ರಿಸೆಪ್ಷನ್ ಎಲ್ಲದಕ್ಕೂ ಓಡಾಡ್ಕೊಂಡ್ಬಿಡ್ಬೋದು ಫ್ರೀಯಾಗಿ. ಹೌದು ಕಣ್ಣ ಮಂಜ, ಇಷ್ಟಿನ ಈ ದಡ್ತಲೆಗೆ ಒಳಿಲೇ ಇಲ್ಲ. ಸುಮ್ಮನೆ ಎಮ್ಮೆನ ಮೇಯ್ಸ್ಬಿಡೋದು, ಹಾಲು ಕರ್ಕೊಳ್ಳೋದು, ಸಗಣಿ ಎತ್ಕೊಳ್ಳೋದು, ಕೊಟ್ಟೆಲ್ ಕಟ್ಟಾಕೋದು ಹಿಂಗೆ ಮಾಡ್ತಿದ್ದೆ. ಅದಕ್ಕೂ ವಾಕಿಂಗ್ ಮಾಡ್ಸಿದ್ರೆ ಇನ್ನೂ ಎಮ್ಮೆ ಚೆನ್ನಾಗಿ ಬೆಳೆಯೋದೇನೋ. ಥೂ, ಎಂತ ಕೆಲಸ ಮಾಡಿದ್ವಿ. ಅಣ್ಣ, ನಿನ್ನ ಹತ್ರ ಇನ್ನೂ ಯಾವ್ಯಾವ ಐಡಿಯಾ ಇದೆ ಹೇಳು. ದುಡ್ಡು ಖರ್ಚಾಗ್ಬಾರ್ದು, ಐಡಿಯಾ ಕೊಡೋಣ ಯಾವ್ದನ ಇದ್ರೆ.
ಮೌ, ಏನಮ್ಮ ನಿನ್ನ ಹೆಸರು?
ಅಣ್ಣ, ನನ್ನ ಹೆಸರು ಚೆನ್ನಮ್ಮ ಅಂತ.
ನಿನ್ಗೆ ನಮ್ಮೂರ ಅಡ್ರೆಸ್ ಕೊಟ್ಬಿಡ್ತೀನಿ, ಅಲ್ಲಿಗೆ ಬಂದು ಫ್ರೀ ಆಗಿದ್ದಾಗ ನನಗೆ ಯಾವ್ಯಾವ ಐಡಿಯಾ ಅವೆಲ್ಲ ತಿಳ್ಕೊಂಡು ಬಂದು ಇಲ್ಲಿ ಪ್ರಯೋಗ ಮಾಡು. ಇವಾಗ ನನಗೆ ಟೈಮ್ ಇಲ್ಲ, ನಾನು ಹೆಣ್ಣು ನೋಡಕ್ ಹೋಗ್ತಾ ಇದ್ದೀನಿ.
ಅಣ್ಣ, ಹೆಣ್ಣು ನೋಡಕ್ ಹೋಗ್ತಿದ್ಯಾ? ಯಾರ ಮನೆಗಣ? ಚೆನ್ನಮ್ಮಕ್ಕ, ನಿಂಗ್ ವಿಷಯ ಗೊತ್ತಿಲ್ವಾ? ಯೂಟ್ಯೂಬ್ ರಾಮಕ್ಕನ ಮನೆಗೆ ಹೆಣ್ಣು ನೋಡಕ್ ಹೋಗ್ತಾ ಇರೋದು ಇವ್ರು. ಲೇ ಕಮ್ನಮ್ಮ, ನಮ್ ಯೂಟ್ಯೂಬ್ ರಾಮಕ್ಕನ್ಗೆ ಗಣ್ಣೋರ್ ಬರ್ತಾರೆ ಅಂತ ಅಜ್ಜಿ 3 ದಿವಸದಿಂದ ಟಮಟೆ ತಗೊಂಡ್ ಬಡಿತಾ ಇದ್ಲು. ಇವ್ರೇನ ಅವರು? ಅಯ್ಯಯ್ಯೋ, ಇವ್ರನ್ನ ಹುಚ್ಚ ಅನ್ಬಿಟ್ಟೆ ಅನ್ನಲ್ಲೇ ನಾನು. ಆ ಅಜ್ಜಿಗೆ ಏನಾರ ಗೊತ್ತಾದ್ರೆ ನನ್ನ ಹಣ್ಣು ನೀರ್ ಮಾಡ್ಬಿಡ್ತಾಳೆ. ಅಯ್ಯೋ, ನನಗೂ ಭಯ ಆಯ್ತು ಕಣಕ. ಇವ್ರು ನೋಡಿ ಬಾಯ್ ಬಿಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೆ. ಅಯ್ಯಪ್ಪ ಏನಾರ ಹೋಗಿ ಅಜ್ಜಿಗೆ ಹೇಳ್ಬಿಟ್ರೆ ನನ್ನಂತೂ ಅಲ್ಲೂ ಮುಖ ಮೂತಿ ಏನು ಕಂಡಿದ್ದ ಹೊಡೆದಾಕ್ಬಿಡ್ತಾಳೆ ಅಜ್ಜಿ.
ಎಲ್ಲ ಮಂಜ, ಇವ್ರು ಯಾವ ಅಜ್ಜಿ ಬಗ್ಗೆ ಮಾತಾಡ್ತಾ ಇರೋದು? ಇಷ್ಟೊಂದು ಎದುರ್ಕತ್ತವ್ರಲ್ಲ, ಆ ಅಜ್ಜಿ ಏನು ಈ ಊರಿಗೆ ಡಾನ?
ಅಣ್ಣ, ನೀವೇನ್ ಹೆದರ್ಕೋಬೇಡಿ, ಆ ಅಜ್ಜಿ ಯೂಟ್ಯೂಬ್ ರಾಮಕ್ಕನ ಅಜ್ಜಿ. ನಿಮ್ಗೂ ಅಜ್ಜಿ ಆಯ್ತಾರೆ, ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ತುಂಬಾ ಒಳ್ಳೆ ಅಜ್ಜಿ, ನೀವೆಂತ ಹೆದರ್ಕೋಬೇಡ್ರಿ.
ಏನೋ ಮಂಜ, ಅವಜ್ಜಿ ಇಷ್ಟೊಂದು ಅವ ಮೇಂಟೈನ್ ಮಾಡೋರೆ ಊರಲ್ಲೆಲ್ಲ, ಇವ್ರೇನೋ ಇಷ್ಟೊಂದು ಗಡಗಡ ಅಂತ ನಡ್ತಾವ್ರಲ್ಲೋ ಎದ್ರಕೊಂಡು.
ಅಣ್ಣ, ನೀವು ಹೆಣ್ಣು ನೋಡ್ಕೊಂಡು ಹೋಗ್ಬೇಕಾದ್ರೆ ನನಗೆ ನಿಮ್ಮನೆ ಅಡ್ರೆಸ್ ಕೊಟ್ಬಿಟ್ಟು ಹೋಗ್ರಣ. ಇನ್ನು ಹೊಸ ಹೊಸ ಐಡಿಯಾನ ತಿಳ್ಕೊಂಡು ನಾನು ನಮ್ಮ ಮನೆ ಅಪ್ಪನ ಮೇಲೆ ಪ್ರಯೋಗ ಮಾಡ್ತೀನಿ. ಮರಿಬೇಡ್ರಿ ಕಣಣ್ಣ, ಅಡ್ರೆಸ್ ಕೊಟ್ಟು ಹೋಗೋದು.
ಮೌ, ನಾನು ಯೂಟ್ಯೂಬ್ ರಾಮಕ್ಕನ್ ಮದುವೆ ಆದ್ಮೇಲೆ ಊರಿಗೆ ಬರ್ತಾ ಇರ್ತೀನಿ, ಹೋಯ್ತಾ ಇರ್ತೀನಿ. ಅವಾಗ ಸಿಕ್ಕು ಹೊಸ ಹೊಸ ಐಡಿಯಾ ಕೊಡ್ತೀನಿ, ಉಪಯೋಗಿಸ್ಕೊಳ್ಳಿವಂತೆ.
ಅಣ್ಣ, ನಮಗೂ ಕೊಡೋಣ ಐಡಿಯಾ. ಚೆನ್ನಮ್ಮಂಗೆ ಒಬ್ಬಳಿಗೆ ಕೊಡ್ಬೇಡ್ರಿ, ನನಗೂ ಕೊಡ್ರಿ ಹೊಸ ಹೊಸ ಐಡಿಯಾನ.
ಏ ಮಂಜ, ಇವ್ರೇನೋ ಐಡಿಕ್ಕೆಲ್ಲ ಬರ್ಗೆಟ್ ಕೂತವ್ರೆ, ಇವರಲ್ಲಿ ಯಾರು ಜನರಿಲ್ವೇನೋ?
ಅಣ್ಣ, ಹಂಗೆ ಕೇಳ್ತೀರಾ? ನಮ್ಮೂರಲ್ಲಿ ಇರೋರೆಲ್ಲ ತುಂಬಾ ಒಳ್ಳೆ ಜನರು ಅಣ್ಣ. ಸಮಯ ಬಂದಾಗ ಮಾತ್ರ ದಡ್ರಾಯ್ತಾರಣ್ಣ.
ಆಯ್ತು ಬಿಡ್ರಮ್ಮ, ಈ ಊರಿಗೆ ಬಂದಾಗೆಲ್ಲ ನಿಮ್ಗೆ ಹೊಸ ಹೊಸ ಐಡಿಯಾ ಕೊಡ್ತೀನಿ. ಏನೋ ದೇವಸ್ಥಾನದಲ್ಲಿ ಪ್ರಸಾದ ಕೇಳ್ದಂಗೆ ಕೇಳ್ತಾ ಇದ್ದೀರಾ, ಆಯ್ತು ಕೊಡ್ತೀನಿ ಬಿಡ್ರಿ. ಇವಾಗ ಈ ಐಡಿಯಾನ ಫಾಲೋ ಮಾಡ್ರಿ. ಏನ್ರಮ್ಮ, ನಿಮ್ಮೂರು ಹುಡುಗಿ ಬುದ್ಧಿವಂತಿನ ದಡ್ಡಿನ?
ಅಣ್ಣ, ಹಂಗೆ ಕೇಳ್ತೀರಾ? ನಮ್ ಯೂಟ್ಯೂಬ್ ರಾಮಕ್ಕ ತುಂಬಾ ಬುದ್ಧಿವಂತೆ, ನಿಮ್ ತರನೇ ಹೊಸ ಹೊಸ ಐಡಿಯಾನ ಹುಡುಕ್ತಾ ಇರ್ತಾಳೆ. ಹಂಗೆ ಒಳ್ಳೆ ಮನ್ಸಿರೋಳು, ಅವಳನ್ನ ಚೆನ್ನಾಗಿ ನೋಡ್ಕೊಳ್ರಿ ನೀವು.
ಏನಮ್ಮ, ನಾನೇನ್ ಕೊಳ್ತೋಗಿರೋ ಮನ್ಸ? ನಂದು ಒಳ್ಳೆ ಮನ್ಸೇನೆ.
ಆದ್ರೂ ಅಣ್ಣ, ನಂಗೊಂದು ಡೌಟು, ನೀವು ಯಾಕಣ್ಣ ಎಮ್ಮೆ ಮೇಲೆ ಬಂದಿದ್ದೀರಾ? ಏನಣ್ಣ ವಿಷಯ ಇದ್ರದ್ದು?
ನೋಡ್ರಮ್ಮ, ನಿಮ್ಗೆ ಎಮ್ಮೆ ಮೇಲೆ ಯಾಕೆ ಬಂದಿದ್ದೀನಿ ಅಂತ ಗೊತ್ತಾಗಬೇಕಾದ್ರೆ ಯೂಟ್ಯೂಬ್ ರಮಕ್ಕನ ಮನೆಗೆ ಬಂದ್ಬಿಡ್ರಿ. ಎಲ್ಲಾರು ಕುಂಡ್ರಿಸಿ ಅಲ್ಲೇ ಒಂದೇ ಸಲ ಎಲ್ಲ ಹೇಳ್ಬಿಡ್ತೀನಿ.
ಅಣ್ಣ, ಅಲ್ಲಿ ಬಂದು ನಿನ್ ಭಾಷಣ ಕೇಳಕ್ಕಾಗಲ್ಲ, ನಂಗೆ ಟೈಮ್ ಇಲ್ಲ, ಇಲ್ಲೇ ಹೇಳ್ಬಿಡೋಣ.
ಮೌ, ಇಲ್ಲಿ ಹೇಳಕ್ಕೂ ನಂಗೆ ಟೈಮ್ ಇಲ್ಲ. ಬೇಕಾದ್ರೆ ಬಾ, ಬೇಡವಾದ್ರೆ ಇಲ್ಲೇ ಇರು.
ಕಮಲಮ್ಮ, ಇವಣ್ಣ ಬೋ ಬುದ್ಧಿವಂತ ಅನ್ಸುತ್ತೆ, ಮಾತಿಗೆ ಮಾತು ಕೊಡ್ತಾನೆ. ಏನನ ಬೇಕು ಅಂದ್ರೆ ನಾವು ಯೂಟ್ಯೂಬ್ ರಾಮಕ್ಕನ್ ಮಂತ ಹೋಗಿ ಕೇಳ್ಕೊಳ್ಳೋಣ, ಸುಮ್ನೆ ಇರು. ನೋಡ್ದ ಕಮಲಮ್ಮ, ನಾನು ಎಂತೆಂತವ್ರನ್ನ ಊರು ಕರ್ಕೊಂಬಂದು ಪರಿಚಯ ಮಾಡಿಸ್ತಾ ಇದ್ದೀನಿ. ಈ ಮಂಜ ಇದ್ರೆ ಸಾಕು, ಇಂಥವ್ರನ್ನ 100 ಜನ ಕರ್ಕೊಂಬಂದು ಪರಿಚಯ ಮಾಡಿಸ್ತೀನಿ. ಏ ಮಂಜ, ಬಿಲ್ಡಪ್ ತಗೊಂಡಿದ್ದು ಸಾಕು, ಸುಮ್ ಕೂತ್ಕೊಳ್ಳಲೆ. ಅವರು ಊರಿಗೆ ಬಂದಿರೋದು, ನೀನ್ ಹೋಗಿ ಅವ್ರ ಊರ್ ಕರ್ಕೊಂಬಂದಿಲ್ಲ. ಚೆನ್ನಮ್ಮ ಅಕ್ಕ, ಅವರು ನಮ್ಮೂರಿಗೆ ಬಂದ್ರು ಒಂದೇ, ನಾನು ಅವ್ರ ಊರಿಗೆ ಹೋದ್ರು ಒಂದೇ. ಅಣ್ಣ, ನೀವು ಆಡೋ ಹುಡುಗರಿಗೆಲ್ಲ ತಲೆ ಕೆಡ್ಸ್ಕೊಬಿಟ್ರಿ, ಇವನೇನೋ ಮಾತಾಡ್ತಾನೆ ಅಂತ. ಮಂಜ ಅವಾಗ ಅವಾಗ ಏನೇನೋ ಮಾತಾಡ್ತಾ ಇರ್ತಾನೆ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ.
ಮೌ, ದಾರಿಲಿ ಒಬ್ಬ ಕುಡ್ಕ ಸಿಕ್ಕಿ ನನ್ನ ತಲೆ ಆಗ್ಲಿ ಕೆಡಿಸ್ಬಿಟ್ಟವನೆ. ಇನ್ನೇನ್ ಕೆಡಿಸ್ಕೊಳ್ಳೋದ್ ಬಾಕಿ ಇಲ್ಲ.
ಯಾರೋ ಮಂಜ ಕುಡ್ಕ ಸಿಕ್ಕಿದ್ದಿದ್ದು? ಚೆನ್ನಮ್ಮಕ್ಕ, ಅವರು ಸೋಮಣ್ಣ.
ಮೌ, ಬೇಗ ಬೇಗ ಬಟ್ಟೆ ಹಾಕೊಂಡು ಎತ್ಕೊಂಡೋಗಿ ಆ ಎಮ್ಮೆ ಮೈ ಎಲ್ಲ ಚೆನ್ನಾಗಿ ತೊಳ್ದ್ಬಿಟ್ಟು ನಿಮ್ ಗಂಡತಿರ್ಗೆ ಇಬ್ರಿಗೂ ಒಂದೊಂದು ಎಮ್ಮೆ ಕೊಟ್ಬಿಟ್ರಮ್ಮ. ದುಡ್ಡು ಉಳಿತದೆ, ಬಸ್ ಚಾರ್ಜು ಉಳಿತದೆ.
ಸೂಪರ್ ಐಡಿಯಾ ಕಣಣ್ಣ, ಫಸ್ಟು ಇದನ್ನೇ ಮಾಡೋದು. ಕಮಲಮ್ಮ, ನೀನು ನಿನ್ ಗಂಡಂಗೆ ಹೇಳಲ್ವಾ ಇನ್ಮೇಲೆ ಎಮ್ಮೆ ಮೇಲೆ ಓಡಾಡು ಅಂತ? ಚೆನ್ನಮ್ಮಕ್ಕ, ನಾನು ಎರಡೆರಡು ಎಮ್ಮೆನ ತೊಳಿತೀನಿ. ಯಾಕೆ ಎರಡೆಮ್ಮೆ? ನನ್ ಗಂಡಗೊಂದು, ನಮ್ಮ ಮಾವಂಗೊಂದು. ಮನೇಲಿರೋರೆಲ್ಲ ಎಮ್ಮೆ ಮೇಲೆ ಕುತ್ಕೊಂಡು ಓಡಾಡ್ಬೇಕು, ಇನ್ನ ದುಡ್ಡಿಲ್ಲ ನನ್ನ ಹತ್ರ, ಬಚ್ಚಾರ್ಜಿಲ್ಲ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಅಮ್ದಿರು ಹೋಗಿ ಎಮ್ಮೆನ ತೊಳೆದ್ಬಿಟ್ಟು ದುಡ್ಡು ಉಳ್ಸಕ್ಕೆ ಒಳ್ಳೆ ಪ್ಲಾನ್ ಮಾಡ್ಕೊಂಡವ್ರೆ. ಇವ್ರು ಮಾಡ್ಕೊಳ್ಳಿ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಳಪ್ಪ. ನಿಮ್ಮನೆ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.